ಜಾತಿ, ಮತ, ಭೇದ, ಪಂಥ, ಮೇಲು ಕೀಳು, ಅಸ್ಪೃಶ್ಯತೆ ಇದೆಲ್ಲದರಿಂದ ಮೇಲೆದ್ದು ಯೋಚನೆ ಮಾಡುವಂಥ ಒಂದು ಸಾಮರಸ್ಯಪೂರ್ಣವಾದ ಸಮಾಜ ನಿರ್ಮಾಣ ಮಾಡುವುದು ರಾಷ್ಟ್ರೀಯ ಸ್ವಯಂ ಸೇವಕ ಸಂಘದ ಸ್ಥಾಪನೆಯ ಉದ್ದೇಶವೇ ಅದು. ಸ್ವದೇಶಿ ಭಾವ, ಅದು ವಸ್ತುಗಳ ಉಪಯೋಗ ಇರ್ಬೋದು, ನಮ್ಮತನವನ್ನು ಪ್ರಕಟ ಮಾಡುವುದಿರ್ಬೋದು. ಬ್ರಿಟಿಷರು ಒಂದು ಸಣ್ಣ ದೇಶ, ನಮ್ಮ ಒಂದು ರಾಜ್ಯದಷ್ಟು ಇಲ್ಲ ಅವರ ಜನಸಂಖ್ಯೆ. ಇಡೀ ಜಗತ್ತಿನಲ್ಲಿ ಒಂದು 70ಕ್ಕಿಂತ ಹೆಚ್ಚು ದೇಶಗಳಲ್ಲಿ ಅವರು ಲಂಡನ್ನಲ್ಲಿ ಇದ್ಕೊಂಡೇ ಆಳ್ವಿಕೆ ಮಾಡ್ತಾಯಿದ್ರು. ಯಾಕೆ ಅಂದರೆ ಇಲ್ಲಿಂದ ಹೋದ ಪ್ರತಿಯೊಬ್ಬರು ಕೂಡ ಅವ್ರು ಎಷ್ಟೇ ಒಳ್ಳೆಯವರೋ ಕೆಟ್ಟವರು ಏನು ಬೇಕಾರಾಗಿರಲಿ, ಕೆಲವು ನಿಯಮಗಳ ಪಾಲನೆಯಲ್ಲಿ ಅವ್ರು ಯಾವುದೂ ತಪ್ಪು ಮಾಡ್ತಾಯಿರ್ಲಿಲ್ಲ. ಏನೇ ಮಾಡಿದ್ರು ನನ್ನ ದೇಶಕ್ಕೆ ಏನಾಗುತ್ತೆ ಅಂತ ಯೋಚನೆ ಮಾಡ್ತಾರೆ. ರಾಷ್ಟ್ರೀಯ ಸ್ವಯಂ ಸೇವಕ ಸಂಘ 100 ವರ್ಷ ಮುಗಿಸ್ತಾ ಇರಬೇಕಾದ್ರೆ ಸಮಾಜದ ಬದಲಾವಣೆ ಅಥವಾ ಸಮಾಜದಲ್ಲಿ ಒಳ್ಳೆಯದು ಉಳಿದು ಅದನ್ನು ಅನಗತ್ಯವಾಗಿದ್ದು ತೆಗೆದುಹಾಕೋದು ಯಾವುದನ್ನು ಪರಿವರ್ತನೆ, ಸಾಮಾಜಿಕ ಪರಿವರ್ತನೆ ಅಂತ ಕರೀತಾರೆ. ಆ ರೀತಿ ಏನೇನು ವಿಷಯ ಮಾಡ್ಬೋದು ಅಂತ ಯೋಚನೆ ಮಾಡ್ತಾರೆ. ಒಂದು ಸಾಮಾಜಿಕ ಪರಿವರ್ತನೆ ಅನ್ನೋದು ಭಾಳ ದೊಡ್ಡ ವಿಷಯ, ಸೋಷಿಯಲ್ ಟ್ರಾನ್ಸ್ಫಾರ್ಮೇಷನ್. ಇಡೀ ಜಗತ್ತಿನಲ್ಲಿ ಇದೊಂದು ವೈಚಾರಿಕವಾಗಿಯೂ ಚಿಂತನೆ ದೃಷ್ಟಿಯಿಂದಲೂ ದೊಡ್ಡ ವಿಷಯ. ಒಂದು ಪ್ರಕ್ರಿಯೆಯಾಗಿ ಸಾವಿರಾರು ವರ್ಷಗಳ ಅನೇಕ ಸಮಾಜಗಳು ತನ್ನಲ್ಲಿ ತಾನು ಬದಲಾವಣೆ ಮಾಡಿಕೊಂಡು ಅಗತ್ಯಕ್ಕೆ ತಕ್ಕಂತೆ ಬದುಕಿದಂಥ ಉದಾಹರಣೆಗಳಿದೆ. ಯಾವುದು ಬದಲಾವಣೆ ಮಾಡಿಕೊಳ್ಳಿಲ್ಲ ಅಂಥದ್ದು ನಶಿಸಿ ಹೋದಂಥ ಉದಾಹರಣೆಗಳಿದೆ. ಹಾಗಾಗಿ ಸಾಮಾಜಿಕ ಪರಿವರ್ತನೆಯನ್ನು ಬಹಳ ದೊಡ್ಡ ವಿಷಯದಲ್ಲಿ ಸಂಘ ಎಲ್ಲರಿಗೂ ಅರ್ಥ ಆಗ್ಬೋದಾದಂಥ, ಎಲ್ಲರೂ ಪ್ರತ್ಯಕ್ಷ ಮಾಡ್ಬೋದಾದಂಥ 5 ವಿಷಯಗಳನ್ನು ಆಯ್ಕೆ ಮಾಡ್ತಾರೆ. ಅದರೊಳಗೆ ಒಂದು ಇದೆ ಕುಟುಂಬ ಪ್ರಬೋಧನ ಅಂತ ಏನಿದೆ. ಕುಟುಂಬಗಳಲ್ಲಿ ಯಾವುದನ್ನು ಇವತ್ತಿಗೆ ತಕ್ಕಂತೆ ಬದಲಾವಣೆ ಮಾಡಬೇಕು, ಯಾವುದು ನಮಗೆ ಪರಂಪರಾನುಗತವಾಗಿ ಬಂದಿದೆ, ಯಾವುದನ್ನು ಉಳಿಸ್ಕೊಳ್ಬೇಕು ಅನ್ನೋದು ಒಂದಾದರೆ, ಸಮಾಜದಲ್ಲಿ ಒಂದು ಹಾರ್ದಿಕವಾದಂಥ ವಾತಾವರಣ ಇರಬೇಕು, ಸಾಮರಸ್ಯ ಇರಬೇಕು, ಎಲ್ಲರೂ ಒಟ್ಟಿಗೆ ನಾವೆಲ್ಲರೂ ಭಾರತ ಮಾತೆಯ ಮಕ್ಕಳು, ಸಂತಾನರು ಅನ್ನೋ ಒಂದು ಪ್ರಜ್ಞೆ, ಒಂದು ಒಗ್ಗಟ್ಟು, ಜಾತಿ, ಮತ, ಭೇದ, ಪಂಥ, ಮೇಲು ಕೀಳು, ಅಸ್ಪೃಶ್ಯತೆ ಇದೆಲ್ಲದರಿಂದ ಮೇಲೆದ್ದು ಯೋಚನೆ ಮಾಡುವಂಥ ಒಂದು ಸಾಮರಸ್ಯಪೂರ್ಣವಾದ ಸಮಾಜ ನಿರ್ಮಾಣ ಮಾಡುವುದು ರಾಷ್ಟ್ರೀಯ ಸ್ವಯಂ ಸೇವಕ ಸಂಘದ ಸ್ಥಾಪನೆಯ ಉದ್ದೇಶವೇ ಅದು. ಇದು ಎರಡನೇ ವಿಷಯ. ಮೂರನೇ ವಿಷಯ, ನಮ್ಮ ಸಮಾಜದಲ್ಲಿ ಅಥವಾ ಇಡೀ ಜಗತ್ತಿನಲ್ಲಿ ಇವತ್ತು ಪರಿಸರ ಉಳಿಸುವುದರ ಬಗ್ಗೆ ಒಂದು ಜಾಗೃತಿ ಬರ್ತಾ ಇದೆ. ಅನೇಕ ಬಾರಿ ಅದು ದೊಡ್ಡ ದೊಡ್ಡ ಭಾಷಣಗಳಿಗೆ ಅಥವಾ ವಾಕಥಾನ್, ಮ್ಯಾರಥಾನ್, ನಿಜ ಅದೆಲ್ಲವೂ ಬೇಕು ಜಾಗೃತಿ ಮೂಡಿಸೋಕ್ಕೆ. ಆದರೆ ಪ್ರತ್ಯಕ್ಷ ಆಚರಣೆ ಬರಬೇಕಾಗಿದೆ ಅಲ್ಲಿ ನಮ್ಮ ನಿತ್ಯದ ಬದುಕಿನ ಜೀವನ ಶೈಲಿಯಲ್ಲಿ, ಲೈಫ್ ಸ್ಟೈಲ್ ಅಂತ ಯಾವ್ದು ಕರೀತಾರೆ, ಅದು ನೀರಿನ ಬಗ್ಗೆ ನಮ್ಮ ದೃಷ್ಟಿ ಇರ್ಬೋದು, ನೀರಿನ ಉಪಯೋಗ ಹೇಗೆ ಮಾಡಬೇಕು ಅನ್ನೋದಿರ್ಬೋದು, ಅಥವಾ ಪ್ಲಾಸ್ಟಿಕ್ಕಿನ ಉಪಯೋಗ ಎಷ್ಟು ಮಾಡಬೇಕು ಅನ್ನೋದಿರ್ಬೋದು, ಅಥವಾ ನಮ್ಮ ಹಸಿರನ್ನು ಹೆಚ್ಚು ಮಾಡೋದಕ್ಕೆ ನನ್ನ ವ್ಯಕ್ತಿಗತವಾದ ಪ್ರಯತ್ನ ಏನು, ಈ ವಿಷಯ, ಇಂಥ ಸಾಮಾನ್ಯ ಸಂಗತಿಗಳಲ್ಲಿ ಈ ಪರಿಸರ ಸಂರಕ್ಷಣೆ, ಪರಿಸರ ಪ್ರಜ್ಞೆ ಸಾಮಾನ್ಯ ಜನರಲ್ಲಿ ಮೂಡಿಸೋದಕ್ಕೆ ಇದು ಮೂರನೇ ವಿಷಯ ಸಂಘ ತೆಗೆದುಕೊಂಡು. ಇನ್ನೊಂದು ನಾಗರಿಕ ಕರ್ತವ್ಯ ಅಂತ ಹೇಳಲಾಗಿದೆ. Civic sense, civic duties, civic ethics, ಈ ಥರ ಏನೇ ಶಬ್ದ ಬಳಸ್ಬೋದು. ಕೊನೆಗೂ ಮನೆಯ ಹೊರಗೆ ನಾನು ಸಮಾಜದಲ್ಲಿ ಹೇಗಿರಬೇಕು, ಯಾವುದನ್ನು ಮಾಡಬೇಕು, ಯಾವುದನ್ನು ಮಾಡಬಾರ್ದು, ಡೂಸ್ ಆ್ಯಂಡ್ ಡೋಂಟ್ಸ್, ಆ ರೀತಿ ಇರೋದ್ರಿಂದ ಆ ಒಂದು ಪ್ರಜ್ಞೆ, ನಾಗರಿಕ ಪ್ರಜ್ಞೆ ಮತ್ತು ನಾಗರಿಕ ಕರ್ತವ್ಯದ ಪಾಲನೆ ಮಾಡೋದ್ರಿಂದ ಒಟ್ಟು ಸಮಾಜವಾಗಿ ನಾವು ಒಂದು ಸುಂದರವಾದ ಬದುಕನ್ನು ಬದುಕ್ಬೋದು. ಆದರೆ ನಾವು ಇವತ್ತು ಗಮನಿಸಿದಂತೆ ಜಗತ್ತಿನ ಅನೇಕ ಸಮಾಜಗಳಿಗೆ ಹೋಲಿಕೆ ಮಾಡಿದರೆ, ಕಂಪೇರ್ ಮಾಡಿದ್ರೆ ನಮ್ಮ ಸಮಾಜ ಅನೇಕ ಬಾರಿ ಅದರೊಳಗೆ ನಾವು ಹಿಂದೆ ಬೀಳ್ತೀವಿ. ಹಾಗೆ ಆ ಒಂದು ಭಾಗವನ್ನು ಹೇಗೆ ಸಮಾಜದಲ್ಲಿ ಜಾಗೃತಿ ಮಾಡೋದು, ಇದು ನಾಲ್ಕನೇ ವಿಷಯ. ಐದನೇ ವಿಷಯ ಸ್ವದೇಶಿ ಭಾವ. ಅದು ವಸ್ತುಗಳ ಉಪಯೋಗ ಇರ್ಬೋದು, ನಮ್ಮತನವನ್ನು ಪ್ರಕಟ ಮಾಡುವುದಿರ್ಬೋದು, ಯಾವುದನ್ನು ದೇಶದ ಪ್ರಧಾನಮಂತ್ರಿಗಳು ಆತ್ಮನಿರ್ಭರ ಭಾರತ ಅಂತ ಹೇಳಿದರು, ಅಥವಾ ವೋಕಲ್ ಫಾರ್ ಲೋಕಲ್, ನಮ್ಮ ಹತ್ತಿರದಲ್ಲೇ ಉತ್ಪನ್ನ ಆಗುವ ವಸ್ತುಗಳು ನಾವು ಮೊದಲು ತೆಗೆದುಕೊಳ್ಬೇಕು, ಈ ಒಂದು ಸ್ವದೇಶಿ ಭಾವ. ಈ ರೀತಿ ಐದು ವಿಷಯಗಳನ್ನು ಅದನ್ನು ನಾವು ಪಂಚ ಪರಿವರ್ತನೆ. ಇವತ್ತು ಈಗ ತಾನೇ ಯಾರು ಇಲ್ಲಿ ತಮ್ಮ ಅನುಭವಗಳನ್ನು ಹೇಳಿದ್ರು, ತಮ್ಮ ಕುಟುಂಬಗಳದ್ದು, ಈ ಐದು ವಿಷಯಗಳ ಕುರಿತಾಗಿ ಎಲ್ಲ ಕುಟುಂಬಗಳು ಪ್ರಯತ್ನ ಮಾಡ್ಬೋದಾ? ಯಾಕೆಂದರೆ ಅನೇಕ ಬಾರಿ ವಿಚಾರಗಳು ದೊಡ್ಡ ಚಿಂತನೆಯ ಮಟ್ಟದಲ್ಲಿ ಅಥವಾ ಯಾವುದೋ ಲೇಖನ ಪ್ರಕಟ ಆಗುವ ಮಟ್ಟದಲ್ಲಿ ಅಲ್ಲೇ ಉಳಿದೋಗುತ್ತೆ. ಪ್ರತ್ಯಕ್ಷ ಆಚರಣೆಗೆ ಬಂದಾಗ ಒಂದೊಂದು ವಿಷಯವನ್ನು ಪಾಲನೆ ಮಾಡೋದು ಬಹಳ ಸುಲಭ ಏನಲ್ಲ. ಈಗ ಸ್ವದೇಶಿ ವಿಷಯವನ್ನೇ ನಿಜ ನಮ್ಮ ಪೂರ್ವಜ ಅಂದರೆ ಸಾವಿರಾರು ವರ್ಷಗಳಿಂದ ನಾವು ಹೇಳಿದ್ದು, ಜಗತ್ತಿನ ಎಲ್ಲ ವಿಚಾರಗಳು ಒಳಗಡೆ ಬರಲಿ, ಆನೋ ಭದ್ರ ಅಂತ ಯಾವ್ದು ಬೇಕಾದರೂ ಬರಲಿ, ಆದರೆ ನಮಗೆ ಯಾವ್ದು ಬೇಕೋ ಆ ರೀತಿ ಅದನ್ನು ಉಪಯೋಗಿಸ್ಕೊಳ್ಬೇಕು ಮತ್ತು ನಮ್ಮಲ್ಲೇ ಇರೋದನ್ನು ಅದ್ರ ಬಗ್ಗೆ ಹೆಚ್ಚು ಹೆಮ್ಮೆಯಿಂದ ಇರಬೇಕು. ಈಗ ತಂತ್ರಜ್ಞಾನನೋ, ಯಾವುದೋ ಒಂದು ವೈಜ್ಞಾನಿಕ ವಿಚಾರನೋ ಅಥವಾ ಸಾಮಾಜಿಕ ವಿಚಾರನೋ ಬೇರೆ ದೇಶದಲ್ಲಿ ಚೆನ್ನಾಗಿರೋದು ಅದನ್ನು ಸ್ವೀಕಾರ ಮಾಡೋ ಮನಸ್ಥಿತಿ ಇದ್ದಂತೆ ನಮ್ಮಲ್ಲೇ ಇರೋದನ್ನು ಇನ್ನೂ ಹೆಚ್ಚು ಪ್ರೀತಿಯಿಂದ, ಹೆಮ್ಮೆಯಿಂದ ಉಪಯೋಗಿಸ್ಬೇಕು. ಅಥವಾ ಅದು ನಮ್ಮ ಭಾಷೆ ಇರ್ಬೋದು, ವೇಷ ಇರ್ಬೋದು, ಈ ರೀತಿ ಸಾಮಾನ್ಯ ನಮ್ಮ ವ್ಯವಹಾರದಲ್ಲಿ, ನಡೆನುಡಿಗಳಲ್ಲಿ ಈ ಸ್ವಭಾವ, ನಮ್ಮತನ ಪ್ರಕಟ ಆಗೋದು ಹೇಗೆ? ಅನೇಕ ಬಾರಿ ಇದು ಕೇಳೋದಕ್ಕೆ ಸುಂದರ ಮತ್ತು ಮನಸ್ಸಲ್ಲಿ ನಾ ಈ ಥರ ಇರಬೇಕು ಅಂತಲೂ ಅನಿಸುತ್ತೆ. ಆದರೆ ಅನೇಕ ಬಾರಿ ಆ ರೀತಿ ಇರುವುದಕ್ಕೆ ಭಾಳ ದೊಡ್ಡ ಸಂಕಲ್ಪ ಬೇಕು. ನಮ್ಮ ಒಬ್ಬರು ಸಂಘದ ಹಿರಿಯ ಕಾರ್ಯಕರ್ತರು ಒಂದು ರೀತಿ ಒಂದು ಊರಿಗೆ ಹೋಗಿದ್ರು. ಅಲ್ಲಿ ಕಾರ್ಯಕ್ರಮ ಆದಮೇಲೆ ಅಲ್ಲಿ ಪ್ರಮುಖ ಒಬ್ಬರು ಕಾರ್ಯಕರ್ತ ಮನೆಯಲ್ಲಿ ಅವ್ರದ್ದು ಊಟದ ವ್ಯವಸ್ಥೆ ಆಗಿತ್ತು. ಅವರು ಹೋದಾಗ ಊಟಕ್ಕಿಂತ ಮುಂಚೆ ವಾಶ್ ಬೇಸಿನಲ್ಲಿ ಕೈ ತೊಳ್ಕೊಳ್ಳೋಕ್ಕೆ ಅಂತ ಹೋದರು. ಆ ಸಮಯದಲ್ಲಿ ನಾವು ಒಂದು ಸ್ವದೇಶಿ ಸಪ್ತಾಹ ಅಂತ 90ರ ದಶಕದಲ್ಲಿ ಪ್ರತಿ ವರ್ಷ ಅಕ್ಟೋಬರ್ ಸೆಪ್ಟೆಂಬರ್ 25ನೇ ತಾರೀಕಿಂದ ಹಿಡಿದು ಅಕ್ಟೋಬರ್ 2ರವರೆಗೆ ಈಗಲೂ ಮಾಡ್ತಾರೆ ಅನೇಕ ಕಡೆ. ಆಗ ಸ್ವದೇಶಿ ವಸ್ತುಗಳ ಬಗ್ಗೆ ಹೆಚ್ಚು ಪ್ರಚಾರ ಮಾಡೋದು, ಆಗ ವಿದೇಶಿ ಕಂಪನಿಗಳಿಂದ ತಯಾರಾದಂಥ ವಸ್ತುಗಳನ್ನ ಯಾವುದಾದ್ರೂ ಉಪಯೋಗಿಸಬಾರ್ದು, ಇದನ್ನು ನಾವು ಒಂದು ಪಟ್ಟಿಯೆಲ್ಲ ಕೊಡ್ತಾಯಿದ್ವಿ. ಆ ಸಮಯ ಅದು ಇವರು ಕೈ ತೊಳ್ಕೊಳ್ಳಿಕ್ಕೆ ಹೋದರು. ಅಲ್ಲಿ ವಿದೇಶಿ ಕಂಪನಿಯಲ್ಲಿ ತಯಾರಾಗಿರುವಂಥ ಟೂತ್ಪೇಸ್ಟ್ ಕಾಲ್ಗೇಟ್ ಅದನ್ನು ಅಲ್ಲಿ ಇಡಲಾಗಿತ್ತು. ಇವರು ಅದ್ರ ಕಡೆ ನೋಡಿದ್ರು. ಇವರು ಇನ್ನೂ ಮಾತಾಡೋಕ್ಕಿಂತ ಮುಂಚೆನೇ ಇವ್ರ ಕಾರ್ಯಕರ್ತ ಜೊತೆ ಅವನು ಅದ್ರ ಕಡೆ ನೋಡ್ದ. ಅವ್ನು ಜೋರಾಗಿ ಮನೆಯವ್ರಿಗೆ ಹೇಳ್ದ, ನಿನ್ಗೆ ಎಷ್ಟು ಸರಿ ಹೇಳಿದ್ದೀನಿ RSS ಅವ್ರು ಬಂದಾಗ ಅದನ್ನು ಮುಂದ್ಗಡೆ ಇಡಬೇಡ ಅಂತ. ಅಂದರೆ ಇದು ಯಾರಿಗೋ ಒಪ್ಪಿಸೋದಕ್ಕೆ, ಯಾರಿಗೋ ಮೆಚ್ಚಿಸೋದಕ್ಕಲ್ಲ ವಿಷಯ. ಕಷ್ಟ ಇದೆ ಅವರು. ನಮ್ಮ ಮನೆಯಲ್ಲೇ ಈ ಥರ ವಿಷಯಗಳನ್ನು ನಾನು ಪಾಲನೆ ಮಾಡಿದ್ರು ಮನೆಯಲ್ಲಿ ಎಲ್ಲರೂ ಪಾಲನೆ ಮಾಡೋಕೆ ಮಾಡ್ಬೇಕು. ಆದರೆ ಇದನ್ನು ಆ ಥರ ಮಾಡದೇ ಇರೋ ಏನೋ ಭಾಳ ದೊಡ್ಡ ಅಪರಾಧ ಅಲ್ಲ. ನಿಧಾನವಾಗಿ ಎಲ್ಲರ ಮನಸ್ಸು ಒಲಿಸಿ ಇದು ದೇಶಕ್ಕೆ ಎಷ್ಟು ಅಗತ್ಯ ಇದೆ. ಹೀಗೆ ಒಂದೊಂದು ವಿಷಯ ಅಂದರೆ ವಿಷಯ ಹೇಳೋದು ಮಾತ್ರ ಅಲ್ಲ, ಅದರ ಪಾಲನೆ ಮಾಡೋದು, ಇದ್ರ ಬಗ್ಗೆ ನಮ್ಮ ಪ್ರಯತ್ನ ಆಗಬೇಕು. ನಾನಾಗಲೇ ಹೇಳಿದಂತೆ ಸಾಮರಸ್ಯದ ವಿಷಯ ಇವತ್ತು ದೇಶಕ್ಕೆ ಇವತ್ತು ಕೊರೆಯುವಂಥ ಒಂದು ವಿಷಯ. ಸಂಘದ ಸರ್ಸಂಘ ಚಾಲಕರಾಗಿರತಕ್ಕಂಥ ಪರಮಪೂಜನೀಯ ಮೋಹನ್ಜಿ ಭಾಗವತ್ ಅವರು ಈ ಒಂದು 6 ವರ್ಷದ ಮುಂಚೆ ತಮ್ಮ ವಿಜಯದಶಮಿ ಭಾಷಣದಲ್ಲಿ ನಮ್ಮೆಲ್ಲ ಸ್ವಯಂ ಸೇವಕರಿಗೆ ಮತ್ತು ಸಮಾಜ ಬಾಂಧವರೆಲ್ಲರಿಗೂ ಒಂದು ಕರೆ ಕೊಟ್ಟರು. ದೇಶದಲ್ಲಿ ಇವತ್ತಿಗೂ ಅಸ್ಪೃಶ್ಯತೆ ಉಳ್ಕೊಂಡಿದೆ. ಕನಿಷ್ಠ ಒಂದು 3 ವಿಷಯಗಳನ್ನು ತೆಗೆದುಕೊಂಡು ನಮ್ಮ ಗ್ರಾಮಗಳಲ್ಲಿ ನಾವು ಜಾಗೃತಿ ತರಬಹುದಾ? ಇವತ್ತಿಗೂ ಭಾರತದ ಸಾವಿರಾರು ಗ್ರಾಮಗಳಲ್ಲಿ ಒಂದೇ ಜಲಸ್ರೋತದಿಂದ, ಅಂದರೆ ಒಂದೇ ಬಾವಿ ಅಥವಾ ಒಂದೇ ಬೋರ್ವೆಲ್ ಅಥವಾ ಒಂದೇ ಕೊಳದಿಂದ ಎಲ್ಲ ಜಾತಿಯವರಿಗೂ ಕುಡಿಯುವ ನೀರು ಸಿಗುವ ಸಂದರ್ಭ ಇಲ್ಲ. ಆ ಥರ ಇವತ್ತಿಗೂ ಸಾವಿರಾರು ಗ್ರಾಮಗಳಿದೆ. ಈ ಜಾತಿಗೆ ಈ ಬಾವಿಯಿಂದ, ಆ ಜಾತಿಗೆ ಆ ಬಾವಿಯಿಂದ, ಅಥವಾ ಇವತ್ತು ಬೋರ್ವೆಲ್ಲು ಮತ್ತೊಂದು ಬಂದಿದೆ, ಆದರೂ ಆ ಭೇದ ಇದೆ. ಒಂದೇ ನೀರಿನ ಮೂಲದಿಂದ ಎಲ್ಲ ಜಾತಿಯವರು ನೀರು ತೆಗೆದುಕೊಳ್ಳುವಂಥ ಸ್ಥಿತಿ ಆ ನಿಮ್ಮ ಗ್ರಾಮದಲ್ಲಿ ನೀವು ತರ್ಬೋದಾ? ಪ್ರಯತ್ನ ಮಾಡಿ. ಅಥವಾ ಊರಿನ ದೇವಸ್ಥಾನ, ಇವತ್ತಿಗೂ ಭಾರತದಲ್ಲಿ ಸಾವಿರಾರು ಗ್ರಾಮಗಳಲ್ಲಿ ಊರಿನ ದೇವಸ್ಥಾನಕ್ಕೆ ಎಲ್ಲ ಜಾತಿಯವರಿಗೂ ಪ್ರವೇಶ ಇಲ್ಲ. ಅದಕ್ಕಾಗಿ ಗಲಾಟೆ ನಮ್ಮ ಕರ್ನಾಟಕದಲ್ಲೇ ಆಗಿದೆ, ಗಲಭೆಗಳಾಗುತ್ತೆ, ಹೊಡೆದಾಟ ಆಗುತ್ತೆ. ಬೆಳಗೆರೆ ಕೃಷ್ಣಶಾಸ್ತ್ರಿಗಳು ಅಂತ ಬಹುಶಃ ನಮ್ಮಲ್ಲಿ ಅನೇಕರು ಕೇಳಿರ್ಬೋದು, ನಮ್ಮ ನಾಡಿನ ದೊಡ್ಡ ಸಾಹಿತಿಗಳು. ಅವರ ಅನುಭವ ಕಥನ ಅಂತ ಹೇಳ್ಬೋದು. ಅವ್ರಿಗೆ ಮೆಚ್ಚುಗೆ ಇದ್ದಂಥ, ಅವರು ಗೌರವದಿಂದ ನೋಡ್ತಾ ಇದ್ದಂಥ ಒಬ್ಬರು ಸ್ವಾಮೀಜಿಗಳು, ಮುಕುಂದೂರು ಸ್ವಾಮೀಜಿ ಅಂತ. ಅವರ ಜೀವನವನ್ನು ಅವರೊಂದು ಏಕದಾಗೆಲ್ಲ ಐತೆ, ಅಂದರೆ ಯೋಗದಲ್ಲಿ ಎಲ್ಲವೂ ಇದೆ, ಅದನ್ನು ಹಳ್ಳಿಯ ಭಾಷೆಯಲ್ಲಿ ಏಕದಾಗೆಲ್ಲ ಐತೆ ಅಂತ ಒಂದು ಪುಸ್ತಕ ಬರೆದಿದ್ದಾರೆ. ಅದರೊಳಗೆ ಒಂದು ಘಟನೆ ಇದೆ. ಆ ಊರಿನ ದೇವಸ್ಥಾನಕ್ಕೆ ಆ ಊರಲ್ಲಿ ಅಸ್ಪೃಶ್ಯತೆ ಆಚರಣೆ ಇತ್ತು. ಎಲ್ಲ ಜಾತಿಯವರು ಎಲ್ಲ ಕಡೆಯೂ ಹೋಗುವಾಗಿರಲಿಲ್ಲ, ಅಂದರೆ ಆ ದೇವಸ್ಥಾನಕ್ಕೆ ಪ್ರವೇಶ ಇರಲಿಲ್ಲ. ತಥಾಕಥಿತ ಯಾರನ್ನ ಅಸ್ಪೃಶ್ಯರು ಅಂತ ಇವರು ನಾನಾಗಲೇ ಹೇಳಿದಂತೆ ಅಧರ್ಮವನ್ನೇ ಧರ್ಮ ಅಂತ ನಂಬ್ಕೊಂಡಿದ್ದಂಥ ಊರಿನ ಜನರು ಅವ್ರು ಬಿಡ್ತಾ ಇರಲಿಲ್ಲ. ಒಬ್ಬ ಬಾಲಕ ಅವತ್ತು ಆಟ ಆಡ್ತಾ ಆಡ್ತಾ ಆ ದೇವಸ್ಥಾನದ ಒಳಗೆ ಬಂದ್ಬಿಟ್ಟು ಅವನು ತಥಾಕಥಿತ ಈ ರೀತಿ ಹಿಂದುಳಿದ ವರ್ಗಕ್ಕೆ ಸೇರಿದವನು. ಆಗ ಈ ಮುಕುಂದೂರು ಸ್ವಾಮಿಗಳು ಹೇಳ್ತಾರೆ, ಅವರು ಆ ಸಮಯಕ್ಕೆ ಆ ಊರಿಗೆ ಬಂದಿದ್ರು. ನನಗೆ ಇವತ್ತು ಗೊತ್ತಾಯ್ತು ಈ ಬಾಲಕ ಎಷ್ಟು ಪವರ್ಫುಲ್, ನೀವೆಲ್ಲರಿಗಿಂತನೂ ಪವರ್ಫುಲ್, ಅಷ್ಟೇ ಅಲ್ಲ ಅವನು ಶಿವಂಗಿಂತನೂ ಪವರ್ಫುಲ್. ಇವ್ರಿಗೆಲ್ಲ ಆಶ್ಚರ್ಯ, ಏನು ಮಾತಾಡ್ತಾ ಇದ್ದಾರೆ ಇವರು? ಹೌದು, ಅವನು ಬಂದರೆ ನೀವೆಲ್ಲ ದೇವಸ್ಥಾನ ಎಲ್ಲ ತೊಳಿಬೇಕು, ಇದೆಲ್ಲ ಎಲ್ಲರದು ನಿಮ್ದೆಲ್ಲ ಪವಿತ್ರತೆ ಎಲ್ಲ ಹೊರಟೋಯ್ತಲ್ಲ, ನಿಮ್ಮೆಲ್ಲರಿಗಿಂತ ಅವನು ಶಿವನ ದೇವರಿಗಿಂತನೂ ಅವನೇ ಪವರ್ಫುಲ್ ಆಗೋದಲ್ಲ ಅವ್ನು ಮುಟ್ಟಿದ ತಕ್ಷಣ. ಈ ರೀತಿಯಾಗಿ ಹೇಳಿದಂತೆ. ಅಂದರೆ ಇವತ್ತಿಗೂ ನಮ್ಮ ಸಾವಿರಾರು ಗ್ರಾಮಗಳಲ್ಲಿ ಎಲ್ಲ ಜಾತಿಯವರಿಗೂ ದೇವಸ್ಥಾನ ಪ್ರವೇಶ ಇಲ್ಲ. ಅಥವಾ ಯಾರು ಊರಲ್ಲಿ ತೀರೋದ್ರೆ ಒಂದು ಗೌರವಯುತ ಅಂತ್ಯಕ್ರಿಯೆಯೂ ಸಿಗದಿರುವಂಥ ಸ್ಥಿತಿ ಕೆಲವು ಜಾತಿಗಳಿಗೆ ಇವತ್ತಿಗೂ ಅನೇಕ ಊರುಗಳಲ್ಲಿದೆ. ಭಾಳ ಹಿಂದೆ ನಾನು ಅಂದರೆ 6-8 ವರ್ಷಗಳ ಮುಂಚೆ ಹಿಂದೂ ಪತ್ರಿಕೆಯಲ್ಲಿ ತಮಿಳುನಾಡಿನ ಒಂದು ಘಟನೆ ಓದಿದೆ. ಆ ಊರಿನಲ್ಲಿ ಒಬ್ಬರು ವಯಸ್ಸಾದ ತಾಯಿ ತೀರೋಗ್ತಾರೆ. ತಥಾಕಥಿತ ಆ ರೀತಿ ಹಿಂದುಳಿದ ಸಮುದಾಯಕ್ಕೆ ಸೇರಿದವರು ಅಂತ ಊರಿನ ಸ್ಮಶಾನ ಏನಿತ್ತು ಅಲ್ಲಿ ಆ ಊರಿನಲ್ಲಿದ್ದಂಥ ಉಳಿದ ಜಾತಿಯವರು ಅವ್ರಿಗೆ ಅಂತ್ಯಕ್ರಿಯೆ ಮಾಡೋಕ್ಕೆ ಅವಕಾಶ ಕೊಡೋದು. ಮಧ್ಯರಾತ್ರಿಯಲ್ಲಿ ಆ ಊರಿಂದ 21 ಕಿಲೋಮೀಟರ್ ದೂರಕ್ಕೆ ಇನ್ನೊಂದು ಊರಿಗೆ ಹೋಗಿ ಎಲ್ಲಿ ಈ ತಾಯಿ ತೀರ್ಕೊಂಡಿಲ್ಲ ಆ ಜಾತಿಯವರು ಹೆಚ್ಚು ಜನ ಇದ್ದರು, ಆ ಅಂತ ಒಂದು ಊರಿಗೆ ಹೋಗಿ ಅವ್ರಿಗೆ ಅಂತ್ಯಕ್ರಿಯೆ ಮಾಡಬೇಕಾಗಿದೆ. ಇನ್ನು ಅನೇಕ, ನಾನು ಈ ಮೂರು ವಿಷಯಗಳನ್ನ ಪರಮ ಪೂಜನೀಯ ಸರ್ಸಂಘಚಾಲಕರು ಹೇಳಿದರು. ಇನ್ನು ಅನೇಕ ಇವತ್ತಿಗೂ ನಮ್ಮ ಕರ್ನಾಟಕದಲ್ಲಿ ಅನೇಕ ಗ್ರಾಮಗಳಲ್ಲಿ ಹೋಟೆಲ್ನಲ್ಲಿ ಎಲ್ಲ ಜಾತಿಯವರು ಒಳಗಡೆ ಪ್ರವೇಶ ಮಾಡೋಗಿಲ್ಲ. ಯಾರನ್ನು ಅವರು ಅಸ್ಪೃಶ್ಯರು ಅಂತ ಭಾವಿಸಿದ್ದಾರೆ ಅಂಥವ್ರಿಗೆ ಹೊರಗಡೆ ನಿಂತು ಚಹಾ ಕಾಫಿ ಕೊಡ್ತಾರೆ. ಅದರೊಳಗೂ ಅವರಿಗೆ ಮಾಮೂಲಿ ಟೀ ಕಪ್ ಕಾಫಿ ಕಪ್ ಏನು ಹೋಟ್ಲಲ್ಲಿ ಕೊಡ್ತಾರೆ ಅದರೊಳಗೆ ಕೊಡಲ್ಲ, ಅವ್ರಿಗೆ ಪ್ಲಾಸ್ಟಿಕ್ ಗ್ಲಾಸಿನ ಇವತ್ತಿಗೂ ಇದೆ. ಅಂದರೆ ಸ್ವಾತಂತ್ರ್ಯ ಬಂದು 75 ವರ್ಷಗಳ ನಂತರವೂ ಇದು ನಮ್ಮ, ನಾನಾಗಲೇ ಯಾವ ನಮ್ಮ ಪುರಾಣದಲ್ಲೂ ಯಾವ ನಮ್ಮ ಧರ್ಮಶಾಸ್ತ್ರದಲ್ಲೂ ಹೇಳಿಲ್ಲ. ಯಾವಾಗಲೂ ಇದು ನಮ್ಮ ಒಳಗೆ ತೂರ್ಕೊಂಡು ಬಂದಿರುವಂಥ ಅನಗತ್ಯ ವಿಷಯ, ಘೋರವಾದಂಥ ಒಂದು ತಪ್ಪಿನ ವಿಷಯ, ಕಳಂಕ ನಮ್ಮ ಸಮಾಜಕ್ಕೆ. ಆದರೆ ಸಂಘ ಪ್ರಯತ್ನ ಮಾಡ್ತಾ ಇದೆ. ಕೇವಲ ಈ ಸಾವಿರಾರು ಗ್ರಾಮಗಳು, ಮುಖ್ಯವಾಗಿ ನಮ್ಮ ಮನೆಗಳಲ್ಲಿ ಈ ಪಾಲನೆ ಮಾಡಲಿಕ್ಕೆ ನಾವು ಪ್ರಯತ್ನ ಮಾಡ್ಬೋದಾ? ನಾನಾಗಲೇ ಹೇಳಿದಂತೆ ಹೇಗೆ ಸ್ವದೇಶಿ ವಿಷಯ ಕೇಳಿದೆ, ಅನೇಕ ಬಾರಿ ಇದಕ್ಕೆ ಚಾಲೆಂಜ್ ಇದೆ. ಮನೇಲಿ ಎಲ್ಲರೂ ಒಪ್ಸೋಕ್ಕಾಗಲ್ಲ, ಆದರೆ ಒಪ್ಪಿಸ್ಬೇಕಾಗಿದೆ, ಒಪ್ಪಿಸಿದ್ದಾರೆ. ನಮ್ಮ ಕಣ್ಮುಂದೆನೇ ಸಾವಿರಾರು ಉದಾಹರಣೆಗಳು ಕಾಣುತ್ತೆ. ಹಾಗಾಗಿ ಈ ಪಂಚ ಪರಿವರ್ತನೆಯಲ್ಲಿ ಎಲ್ಲ ವಿಷಯಗಳು ನಾವು ಹೇಗೆ ಮಾಡ್ತೀವಿ, ಈ ಸವಾಲನ್ನು, ಚಾಲೆಂಜನ್ನು ತೆಗೆದುಕೊಂಡು ನಡವಳಿಕೆಯಲ್ಲಿ ಬರಬೇಕಾದ ಬದಲಾವಣೆ, ವ್ಯವಹಾರದಲ್ಲಿ ಬರಬೇಕಾದ ಬದಲಾವಣೆ, ನಮ್ಮ ದೃಷ್ಟಿಯಲ್ಲಿ ಬರಬೇಕಾದ ಬದಲಾವಣೆ, ಪತ್ರಿಕೆಯ ಲೇಖನನೋ ವೇದಿಕೆಯ ಭಾಷಣನೋ ಅದಕ್ಕೆ ಸೀಮಿತವಾದಂಥ ವಿಷಯ ಅಲ್ಲ. ಹಾಗಾಗಿ ಎಲ್ಲ ವಿಷಯಗಳ ಕುರಿತಾಗಿ ನಮ್ಮ ಕುಟುಂಬದಲ್ಲಿ ನಾವು ಹೇಗೆ ಜಾರಿಗೆ ತರೋದು, ಯಾವುದು ನಾವು ಮಾಡ್ತಾ ಇರೋದ್ರಲ್ಲಿ ಕನಿಷ್ಠ ಈ 5 ವಿಷಯಗಳಿಗೆ ಸಂಬಂಧಪಟ್ಟಂತೆ ಈವರೆಗೂ ನಮಗೆ ಮಾಡೋಕ್ಕಾಗಿಲ್ಲ, ಮುಂದೆ ಬದಲಾವಣೆ ಮಾಡಿಕೊಳ್ಬೇಕು, ಅಥವಾ ನಮ್ಮ ಮನೆಯಲ್ಲಿ ಇಲ್ಲ, ಇದನ್ನು ಸೇರಿಸ್ಕೊಳ್ಳೋದ್ರಿಂದ ಒಳ್ಳೆಯದಾಗುತ್ತೆ, ಸಮಾಜಕ್ಕೂ ಒಳ್ಳೆಯದು, ನಮಗೂ ಒಳ್ಳೆಯದು. ಈ ರೀತಿ ನಾವೆಲ್ಲರೂ ಯೋಚನೆ ಮಾಡಬೇಕಾದಂಥ ಅಗತ್ಯ ಇದೆ. ಒಂದೊಂದು ವಿಷಯವು, ಅದು ಸ್ವದೇಶಿ ವಿಷಯ ತೆಗೆದುಕೊಳ್ಬೋದು, ಕುಟುಂಬ ಪ್ರಬೋಧನದ ವಿಷಯ ತೆಗೆದುಕೊಳ್ಬೋದು, ಅಂದರೆ ಕುಟುಂಬದಲ್ಲಿ ಮೌಲ್ಯಗಳನ್ನು ಉಳಿಸ್ಕೊಂಡು ಬೆಳೆಸೋದಕ್ಕೆ ಬೇಕಾದಂಥ ಒಂದು ಅಗತ್ಯ ಏನಿದೆ ಆ ವಿಷಯ ಇರ್ಬೋದು, ಅಥವಾ ನಾಗರಿಕ ಶಿಷ್ಟಾಚಾರದ ವಿಷಯನೇ ಇರ್ಬೋದು. ಈಗ ತಾನೇ ಭಾಳ ಚೆನ್ನಾಗಿ ಹೇಳಿದ್ರು, ನಮ್ಮ ಮನೆಯಿಂದ ಹೊರಡಬೇಕಾದ್ರೆ ನಾವು ಹೆಲ್ಮೆಟ್ ಹಾಕಿ ಹೊಳಿ ಅಂತ ಮಕ್ಕಳೇ ಹೇಳ್ತಾರೆ, ಅಥವಾ ಟ್ರಾಫಿಕ್ ಸಿಗ್ನಲ್ ವ್ಯತ್ಯಾಸ ಆದರೆ ಮಕ್ಕಳೇ ನಮ್ಮ ಗಮನಕ್ಕೆ ತರ್ತಾರೆ. ಇಲ್ಲೇ ಸಂಜಯ್ ನಗರ, ಬೆಂಗಳೂರಿನ ಸಂಜಯ್ ನಗರದಲ್ಲಿ ನಮ್ಮ ಸಂಘದ ಒಬ್ಬರು ಹಿರಿಯರಿದ್ದಾರೆ, ಡಾಕ್ಟರ್. ಅವರು ಅನೇಕ ವರ್ಷಗಳು ಲಂಡನ್ನಲ್ಲಿ ಡಾಕ್ಟ್ರಾಗಿ ಕೆಲಸ ಮಾಡ್ತಾಯಿದ್ರು. ಅವ್ರು ಯಾವ ಹಾಸ್ಪಿಟಲಲ್ಲಿ ಕೆಲಸ ಮಾಡ್ತಾಯಿದ್ರು, ಅನೇಕ ಬಾರಿ ಅವರಿಗೆ ನೈಟ್ ಡ್ಯೂಟಿ ಇರೋದು. ಒಂದು ದಿವಸ ನೈಟ್ ಡ್ಯೂಟಿ ಇತ್ತು. ಅವರು ಹೀಗೆ ಕಾರಿಡಾರಲ್ಲಿ ವಾಕಿಂಗ್ ಮಾಡ್ತಾಯಿದ್ರು. ಒಂದ್ಸರಿ ಬಂದಾಗ ಕಾರಿಡಾರಿನ ಕೊನೆಯಲ್ಲಿ ಒಂದು ಕಿಟಕಿ ಇತ್ತು. ಆ ಕಿಟಕಿ ಹತ್ರ ಬಂದು ಅಲ್ಲಿ ನಿಂತ್ಕೊಂಡ್ರೆ ಹಾಸ್ಪಿಟಲ್ನ ಎದುರುಗಡೆ ಒಂದು ಸರ್ಕಲ್, ಅದು 6 ರಸ್ತೆಗಳು ಬಂದು ಸೇರುವಂಥ ಒಂದು ಸರ್ಕಲ್. ಹೀಗೆ ನೋಡ್ತಾ ಇದ್ದೆ. ಮಧ್ಯರಾತ್ರಿ ಆಗಿತ್ತು, ಬಹುಶಃ 12 1 ಗಂಟೆನೇನೋ, ಭಾಳ ಯಾವುದೇ ವಾಹನಗಳು ಓಡಾಡ್ತಾ ಇರಲಿಲ್ಲ. ಆಗ ಎದುರುಗಡೆಯಿಂದ ಒಂದು ವಾಹನ ಬಂತು. ಒಬ್ಬರು ಮಹಿಳೆ ಡ್ರೈವ್ ಮಾಡ್ತಾಯಿದ್ರು. ಆ ಸರ್ಕಲ್ ಹತ್ರ ಬಂದಾಗ ಅವ್ರು ನಿಲ್ಲಿಸಿದ್ರು. ಸುಮಾರು 1.5-2 ನಿಮಿಷ ನಿಲ್ಲಿಸಿದ್ರು. ಆಮೇಲೆ ಅವರು ಡ್ರೈವ್ ಮಾಡಿಕೊಂಡು ಅವರ ಮಾರ್ಗದಲ್ಲಿ ಹೋದರು. ಇವರು ಗಮನಿಸ್ತಾ ಇದ್ರು, ಯಾಕೆ ನಿಲ್ಲಿಸಿದ್ರು, ಯಾಕೆ ಹೋದರು. ಆಗ ಟ್ರಾಫಿಕ್ ಸಿಗ್ನಲಲ್ಲಿ ಕೆಂಪು ದೀಪ ಆ ಕಡೆಗೆ, ಆ ರಸ್ತೆ ಕಡೆಗೆ ತೋರಿಸ್ತಾ ಇತ್ತು. ಯಾರೂ ಇಲ್ಲ, ಪೊಲೀಸ್ ಇರಲಿಲ್ಲ, ಜನನೂ ಇರಲಿಲ್ಲ, ಬೇರೆ ವಾಹನಗಳು ಇರಲಿಲ್ಲ. ಯಾರೋ ನೋಡ್ತಾ ಇದ್ದಾರೆ ಅಂತ ಅವ್ರಿಗೇನು ಗೊತ್ತಿಲ್ಲ.
ಆದರೂ ಅವರು ಪಾಲನೆ ಮಾಡಿದ್ರು. ಇದನ್ನು ಡಾಕ್ಟ್ರು ಒಂದು ಹೀಗೆ ಮಾತಾಡ್ಬೇಕಾದ್ರೆ ಹೇಳಿದ್ರು ನೋಡಿ, ಬ್ರಿಟಿಷರು ಇಡೀ ಜಗತ್ತನ್ನು ಯಾಕೆ ಆಳಿದ್ರು? ನಿಜ ಅವ್ರು ಆಳಿದ್ದು ಸರಿನೋ ತಪ್ಪೋ, ನಮಗೆ ಎಷ್ಟು ಅನ್ಯಾಯ ಮಾಡಿದ್ದಾರೆ, ಇದೆಲ್ಲ ಒಂದು ವಿಷಯ. ಆದರೆ ಒಂದು ಸಣ್ಣ ದೇಶ, ನಮ್ಮ ಒಂದು ರಾಜ್ಯದಷ್ಟು ಇಲ್ಲ ಅವರ ಜನಸಂಖ್ಯೆ. ಇಡೀ ಜಗತ್ತಿನಲ್ಲಿ ಒಂದು 70ಕ್ಕಿಂತಲೂ ಹೆಚ್ಚು ದೇಶಗಳಲ್ಲಿ ಅವರು ಲಂಡನ್ನಲ್ಲಿ ಇದ್ಕೊಂಡೇ ಆಳ್ವಿಕೆ ಮಾಡ್ತಾಯಿದ್ರು. ಯಾಕೆ ಅಂದರೆ ಇಲ್ಲಿಂದ ಹೋದ ಪ್ರತಿಯೊಬ್ಬರು ಕೂಡ ಅವ್ರು ಎಷ್ಟೇ ಒಳ್ಳೆಯವರೋ ಕೆಟ್ಟವರು ಏನು ಬೇಕಾರಾಗಿರಲಿ, ಕೆಲವು ನಿಯಮಗಳ ಪಾಲನೆಯಲ್ಲಿ ಅವ್ರು ಯಾವುದೂ ತಪ್ಪು ಮಾಡ್ತಾ ಇರಲಿಲ್ಲ. ಏನೇ ಮಾಡಿದ್ರು ನನ್ನ ದೇಶಕ್ಕೆ ಏನಾಗುತ್ತೆ ಅಂತ ಯೋಚನೆ ಮಾಡ್ತಾರೆ. ಅನೇಕರಲ್ಲಿ ಅವರು ದುಷ್ಟರಿದ್ದರು, ಆದರೂ ಅವ್ರ ದೇಶ ಸಮಾಜದ ಕುರಿತಾಗಿ ಬಂದಾಗ ಪ್ರಶ್ನೆ ಬಂದಾಗ ನಂದೇನು ಕರ್ತವ್ಯ ಅಂತ ಯೋಚನೆ ಮಾಡ್ತಾರೆ. ಬ್ರಿಟಿಷರು ತಪ್ಪು ಮಾಡಿದ್ದು ಸರಿ ಮಾಡಿದ್ದು ಅದರ ವಿಶ್ಲೇಷಣೆಗಿಂತ ಆ ಸಮಾಜದಲ್ಲೇ ಈ ಒಂದು ಪ್ರಜ್ಞೆ, ಅನುಶಾಸನದ ಬಗ್ಗೆ, ನಿಯಮ ಪಾಲನೆ ಬಗ್ಗೆ, ಸೂಚನೆಯ ಪಾಲನೆ ಬಗ್ಗೆ, ಸಮಯದ ಪಾಲನೆ ಬಗ್ಗೆ ಇನ್ಗ್ರೇನ್ ಆಗೋದು ಅಂತಿದೆಯಲ್ಲ, ಅವರ ಜೀನ್ಸಲ್ಲೇ ಬಂದಿರೋ ರೀತಿಯಲ್ಲಿ ಇದೆ. ನಮ್ಮ ದೇಶದಲ್ಲಿ ವ್ಯಕ್ತಿಗತ ಧಾರ್ಮಿಕ ವಿಷಯಗಳು, ಆಧ್ಯಾತ್ಮಿಕ ವಿಷಯಗಳಲ್ಲೂ ಇಡೀ ಜಗತ್ತಿನಲ್ಲೇ ಅತ್ಯಂತ ಶ್ರೇಷ್ಠವಾದ ಸಮಾಜ ನಮ್ಮದು. ಒಬ್ಬರು ಪ್ರಾಗ ಸಹಸ್ರಬುದ್ಧಿ ಅಂತ ಒಬ್ಬರಿದ್ದಾರೆ. ಅವರೊಂದು ಅನೇಕ ಲೇಖನಗಳ ಒಂದು ಪುಸ್ತಕ ರಾಜವಿದ್ಯಾ ಅಂತ ಅವ್ರದ್ದೊಂದು ಪ್ರಕಟ ಆಗಿತ್ತು. ಅದರೊಳಗೆ ಒಂದು ವಿಷಯ ಅವ್ರು ಬರೀತಾರೆ, ವ್ಯಕ್ತಿ ಧರ್ಮದ ಪಾಲನೆ ಮತ್ತು ಸಮಾಜ ಧರ್ಮದ ಪಾಲನೆ. ಈ ವಿಷಯವನ್ನು ನೋಡಿದಾಗ ವ್ಯಕ್ತಿ ಧರ್ಮ ನಮ್ಮದು ಭಾಳ ಚೆನ್ನಾಗಿತ್ತು ಸಾವಿರಾರು ವರ್ಷಗಳಿಂದ. ಮನೆಯಲ್ಲಿ ಪೂಜೆ ಮಾಡೋದು, ಮನೆ ನಿಯಮಗಳ ಪಾಲನೆ ಅನುಷ್ಠಾನ ಮಾಡೋದು, ಉಪವಾಸ ಮಾಡೋದು, ವ್ರತ ಮಾಡೋದು, ನಮ್ಮ ದೇಶದ ಬಹುತೇಕ ಜನ ಅವರವರ ರೀತಿಯಲ್ಲಿ ಇದು ಮಾಡ್ಕೊ. ಆದರೆ ಸಮಾಜ ಧರ್ಮದ ಪ್ರಶ್ನೆ ಬಂದಾಗ ನಾವು ಫೇಲ್ಯೂರ್. ಸಮಾಜದ ಬಗ್ಗೆ ಯೋಚನೆ ಮಾಡೋ ವಿಷಯ ಇರ್ಬೋದು, ಅಥವಾ ಸಮಾಜದಲ್ಲಿ ಬಹಳ ವ್ಯಾವಹಾರಿಕವಾಗಿ ಮನೆಯಿಂದ ಹೊರಗಡೆ ಬಿದ್ದರೆ ಟ್ರಾಫಿಕ್ ಸಿಗ್ನಲ್ ನೋಡೋದು, ಲೈನಲ್ಲಿ ನಿಂತ್ಕೊಳ್ಳೋದು, ಸ್ವಚ್ಛತೆ ಕಾಪಾಡೋದು, ಇದು ಸಾಮಾನ್ಯ ವಿಷಯಗಳು. ಸಂಘ ಯೋಚನೆ ಮಾಡ್ತಾ ಇದೆ, ಈ ನಾಗರಿಕ ಕರ್ತವ್ಯ, ನಾಗರಿಕ ಪ್ರಜ್ಞೆ ಅನ್ನೋ ವಿಷಯ ನಮ್ಮ ಸಮಾಜದಲ್ಲಿ ಯಾವುದು ಕೊರತೆ ಇದೆ, ಇದನ್ನು ಹೇಗೆ ಎತ್ತರಿಸೋದು? ನಮ್ಮ ದೇಶದ ರಾಷ್ಟ್ರಪತಿಗಳಾಗಿದ್ದಂಥ ಡಾಕ್ಟರ್ ಅಬ್ದುಲ್ ಕಲಾಂ ಅವರು ಒಮ್ಮೆ ಅವರ ಪುಸ್ತಕದಲ್ಲೂ ಇದೆ ಇದು, ಅದು ಪತ್ರಿಕೆಯಲ್ಲೂ ಬಂದಿತ್ತು ಅವರು ಮಾತಾಡಿದ್ದು. ಅವರು ಒಂದು ವಿಷಯ ಚರ್ಚೆ ಮಾಡ್ತಾರೆ, ನಮ್ಮ ದೇಶದ ಜನ ಇವರು ಒಂದು ಕಡೆ ಎಲ್ಲೋ ಹೋಗಿದ್ರಂತೆ, ಅಲ್ಲಿ ವಾಕಿಂಗ್ ಹೋಗಿದ್ರು ಬೆಳಗ್ಗೆ, ನಾಯಿಯನ್ನು ಜೊತೆಗೆ ವಾಕಿಂಗ್ ಕರ್ಕೊಂಡು ಹೋಗುವಂಥ ಇನ್ನೊಂದು ಕುಟುಂಬ ಅಲ್ಲಿತ್ತು. ಅವರು ಬರಬೇಕಾದ್ರೆ ಆ ನಾಯಿ ಅಲ್ಲಿ ಅದರ ಕೆಟ್ಟದ್ದು ಮಾಡಿದರೆ ಅದನ್ನು ತೆಗೆದುಕೊಳ್ಳೋಕ್ಕೆ ಅದರ ಜೊತೆಗೆ ಒಂದು ಬುಟ್ಟಿ ಸಣ್ಣದು ಕೈಯಲ್ಲಿ ಇಟ್ಕೊಂಡು ಬರ್ತಾಯಿದ್ರು. ಅದೆಲ್ಲೂ ಈ ರೀತಿ ಮೂತ್ರ ಮಾಡೋದು, ಮಲ ಹಾಕೋದು ಮಾಡಿದರೆ ಅದನ್ನು ತಕ್ಷಣ ಗಮನಿಸೋದಕ್ಕೆ ಅವ್ರಿಗೆ ಅಷ್ಟು ಪ್ರಜ್ಞೆ ಇತ್ತು ಅಂತ. ಇವ್ರು ಗಮನಿಸಿದಂತೆ ಅವರು ಭಾರತೀಯರೇ. ಅಬ್ದುಲ್ ಕಲಾಂ ಅವರು ಬರೀತಾರೆ, ನಮ್ಮದೇ ಜನ ಅಲ್ಲೂ ಹೋದ್ರು, ಲಂಡನ್ನಲ್ಲಿ ಹೋದ್ರು, ಅಮೆರಿಕಾದಲ್ಲಿ ಹೋದ್ರು ಇದೆಲ್ಲ ಪಾಲನೆ ಮಾಡ್ತಾರೆ, ನಮ್ಮ ದೇಶದಲ್ಲಿ ಯಾಕೆ ಮಾಡಲ್ಲ ಅಂತ ಹೆಚ್ಚಿನವರು. ಅಂದರೆ ಈ ನಾಗರಿಕ ಪ್ರಜ್ಞೆ, ಅದು ಕ್ಯೂನಲ್ಲಿ ನಿಂತ್ಕೊಳ್ಳೋದಿರ್ಬೋದು ಅಥವಾ ಸ್ವಚ್ಛತೆ ಕಾಪಾಡೋದಿರ್ಬೋದು. ನಮ್ಮ ದೇಶದ ಪ್ರಧಾನಿಗಳು ಕರೆ ಕೊಡಬೇಕಾದ ಸ್ಥಿತಿ ಇದೆ, ಏನು ಸ್ವಚ್ಛ ಭಾರತ ಒಂದು ಆಂದೋಲನ ಮಾಡಬೇಕು ಅಂತ. ನಿಜ, ಅನೇಕ ಕಡೆ ಇವತ್ತು ಯಾರು ನಾವೆಲ್ಲ ಓಡಾಟ ಮಾಡ್ತೀವಿ ರೈಲ್ವೆ ಸ್ಟೇಷನ್ಗಳಲ್ಲಿ, ಮತ್ತೊಂದು ಕಡೆ ಈಗ ಒಂದು ಸ್ವಲ್ಪ ಬದಲಾವಣೆ ಕಾಣುತ್ತೆ. ಆದರೆ ವ್ಯಕ್ತಿಗತ ರೀತಿಯಲ್ಲಿ ನಮ್ಮ ಮನೆಯಲ್ಲಿ, ನಮ್ಮ ಮನೆಯ ಅಂಗಳದಲ್ಲಿ, ನಮ್ಮ ರಸ್ತೆಯಲ್ಲಿ ಕೇವಲ ಸ್ವಚ್ಛತೆ ಬಗ್ಗೆ ಅಲ್ಲ, ಎಲ್ಲ ನಿಯಮಗಳ ಪಾಲನೆ ಒಂದು ಸಮಾಜವಾಗಿ ನಾವು ಪಾಲನೆ ಮಾಡಬೇಕಲ್ವ. ಈ ಒಂದು ಪ್ರಜ್ಞೆ, ಈ ಒಂದು ಅವೇರ್ನೆಸ್ ನಮ್ಮ ಮನೆಯಿಂದ ಪ್ರಾರಂಭ ಮಾಡಿ ಇದನ್ನು ಹೇಗೆ ಹೆಚ್ಚು ಮಾಡೋದು, ಈ ಬಗ್ಗೆ ನಾವು ಯೋಚನೆ ಮಾಡಬೇಕು ಅಂತ ಅನಿಸುತ್ತೆ. ಹಾಗಾಗಿ ಈ ಎಲ್ಲ ವಿಷಯಗಳು ಕೊನೆಗೂ ಪ್ರತ್ಯಕ್ಷ ನಮ್ಮ ಆಚರಣೆಯ ವಿಷಯಗಳು. ಇವತ್ತಿನ ಈ ಕುಟುಂಬ ಸಮ್ಮೇಳನ ಕಾರ್ಯಕ್ರಮ ಕೂಡ ಇಲ್ಲಿ ನಿಮಗೆ ಈ ವಿಷಯವನ್ನು ಗಮನಕ್ಕೆ ತರಬೇಕು ಅಂತಿರೋದು. ಇದು ಇಲ್ಲಿಗೆ ಮುಕ್ತಾಯ ಅಲ್ಲ, ಇದು ಪ್ರಾರಂಭ. ಅಂದರೆ ಇದ್ರ ಬಗ್ಗೆ ಯೋಚನೆ ಮಾಡಬೇಕು. ನಾನಾಗಲೇ ಹೇಳಿದೆ, ಇದಕ್ಕೆ ತುಂಬ ಸವಾಲುಗಳಿದೆ, ಚಾಲೆಂಜ್ ಅಷ್ಟು ಸುಲಭ ಅಲ್ಲ. ಸಾಮಾನ್ಯ ಮನಸ್ಸು ನಮ್ಮದು, ಅಂದರೆ ನಮ್ಗೆ ಬಂದಿರೋ ಅಭ್ಯಾಸದಿಂದ ಅನೇಕ ಬಾರಿ ಇದಕ್ಕೆ ಹೊಂದ್ಕೊಳ್ಳೋದು ಕಷ್ಟ ಆಗ್ತದೆ. ಅಭ್ಯಾಸ ಎಷ್ಟಾಗಿದೆ ಅಂತ ನಾನು ಭಾಳ ಹಿಂದೆ ಕೇಳಿದಂಥ ಒಂದು ಘಟನೆ, ನಿಜವಾದ ಘಟನೆ. HALನಿಂದ ಒಬ್ಬರು ಆಗ ಈ ಜಾಗ್ವಾರ್ ಬ್ರಿಟನ್ನಿಂದ ನಮ್ಮ ದೇಶಕ್ಕೆ ಅದರ ಟೆಕ್ನಾಲಜಿ ಇದೆಲ್ಲ ತರುವಂಥ ಒಂದು ಪ್ರಕ್ರಿಯೆ ನಡೀತಾ ಇತ್ತು. ಇಲ್ಲಿಂದ ಅನೇಕ ಇಂಜಿನಿಯರ್ಸು ಅಲ್ಲಿಗೆ ಹೋಗ್ತಾ ಇದ್ರು. ಆ ಥರ ಹೋದವರು ಒಂದು ದಿವಸ ಸುತ್ತಾಡಲಿಕ್ಕೆ ಲಂಡನ್ನಲ್ಲ ಯಾವುದೋ ಒಂದು ನಗರದಲ್ಲಿ ಹೋದರು. ಆದರೆ ಮುಂದಿನ ವಾರ ಅವ್ರು ವಾಪಸ್ ಬರಬೇಕಾಗಿತ್ತು. ಅವರಲ್ಲಿ ಯಾರ ಹತ್ರ ಸಣ್ಣ ಅಂಗಡಿಗಳಿರುತ್ತಲ್ಲ ಅಂಥ ಕಡೆ ಹೋಗಿ ಅವ್ರು ಎಲ್ರಿಗೂ ಒಂದು 8-10 ಜನರಿಗೆ ಏನೋ ವಸ್ತು ತರಬೇಕಾಗಿ ಇಂಪೋರ್ಟೆಡ್ ಪೆನ್ ಬೇಕು ಅಂತ ಕೇಳಿದ್ರು. ಅವ್ರು ಕೊಟ್ಟರು. ಇವ್ರು ತೊಗೊಂಬಂದರು. ನೋಡ್ರೆ ಅದ್ರ ಮೇಡ್ ಇನ್ ಇಂಡಿಯಾ ಅಂತಲೇ ಇತ್ತು. ಅವ್ರು ಅಲ್ಲಿ ಕೇಳಿದ್ದು ಇಂಪೋರ್ಟೆಡ್ ಪೆನ್ ಕೊಡಿ ಅಂತ, ಇವ್ರು ತಂದಿದ್ದು ಭಾರತದಿಂದ ಅಲ್ಲಿಗೆ ಹೋಗಿದ್ದನ್ನು. ಅಂದರೆ ಅಭ್ಯಾಸ ಇಂಪೋರ್ಟೆಡ್ ಅನ್ನೋದು, ಅಮೆರಿಕದ್ದು ಅನ್ನೋದು ನಮ್ಮ ಮನಸ್ಸೊಳಗೆ ಇಷ್ಟು ಬಂದ್ಬಿಟ್ಟಿದೆ. ಹಾಗೆ ಒಂದೊಂದು ವಿಷಯವು ಚಾಲೆಂಜ್ ಆದರೂ ಕೂಡ, ಸವಾಲಾದರೂ ಕೂಡ ಅದನ್ನು ಸ್ವೀಕಾರ ಮಾಡಿ, ನಾನು ಮಾಡೋದು ಹೇಗೆ, ನಮ್ಮ ಮನೆಯಲ್ಲಿ ಮಾಡೋದು ಹೇಗೆ, ಈ ರೀತಿ ಲಕ್ಷಾಂತರ ಕುಟುಂಬಗಳು ಮಾಡಿದಾಗ ಒಂದು ವಾತಾವರಣ ನಿರ್ಮಾಣ ಆಗುತ್ತೆ. ನಾನಾಗಲೇ ಹೇಳಿದಂತೆ ಸಮಾಜದ ಫ್ಯಾಬ್ರಿಕ್ ಅಥವಾ ಸಮಾಜದ ಟೆಕ್ಸ್ಚರ್, ಯಾವುದನ್ನು ಹಾಸು ಹೊಕ್ಕು ಅಂತ ಹೇಳ್ತಾರೆ. ಅಂದರೆ ಯಾವುದರ ನೇಯ್ಗೆಯಿಂದ ಸಮಾಜ ತಯಾರಾಗಿದೆ, ಆ ಬಟ್ಟೆ ನೇಯ್ಗೆ ಹೇಗಿದೆ ಅಂದರೆ ನಮ್ಮ ಕುಟುಂಬಗಳು, ಅಲ್ಲಿ ಏನು ಈ ಬದಲಾವಣೆ ಕಾಣುತ್ತೆ, ಇದು ಸಮಾಜದ ಬದಲಾವಣೆಯಾಗಿ ಕಾಣುತ್ತೆ. ಮತ್ತು ಇವತ್ತು ನಮ್ಮ ದೇಶಕ್ಕೆ ಬಹಳ ಅಗತ್ಯ ಇರತಕ್ಕಂಥ ಈ 5 ವಿಷಯಗಳು ಕೂಡ, ಇನ್ನೂ ಹತ್ತಾರು ವಿಷಯ ಇರ್ಬೋದು, ಕನಿಷ್ಠ ಈ 5 ವಿಷಯದಲ್ಲಿ ನಾವು ಬದಲಾವಣೆ ತರ್ಬೋದಾ? ಸಂಘ 100 ವರ್ಷ ಆಗ್ತಾ ಇರ್ಬೇಕಾದ್ರೆ ಸಂಘದ ಎಲ್ಲ ಕಾರ್ಯಕರ್ತರು ಯೋಚನೆ ಮಾಡಿರುವ ವಿಷಯಗಳು ಇದು. ಇಲ್ಲಿಂದ ಪ್ರಾರಂಭ ಆಗಿ ಏನೋ ಈ ವರ್ಷ ಒಂದು celebration, RSS 100 year celebration, centenary celebration, ಅದಕ್ಕೆ 5 ವಿಷಯ ಆ ರೀತಿ ಅಲ್ಲ. ಇದು ದೀರ್ಘಕಾಲ ಸಮಾಜದಲ್ಲಿ ಬರಬೇಕಾದಂಥ ವಿಷಯ, ಉಳಿಬೇಕಾದಂಥ ವಿಷಯ, ಈಗಲಿಂದ ಪ್ರಾರಂಭ ಅಷ್ಟೇ. ಈ ರೀತಿ ಇನ್ನೂ ಅನೇಕ ವಿಷಯಗಳಿರ್ಬೋದು. ಸಾಮಾಜಿಕ ಪರಿವರ್ತನೆ ಎಂದಾಗ ಕೊನೆಗೂ ಬರುವುದು ಆ ಸಮಾಜದ ಕುಟುಂಬಗಳು, ಸಮಾಜದಲ್ಲಿರುವ ವ್ಯಕ್ತಿಗಳು, ಅವರ ಮನಸ್ಸಿನಲ್ಲಿ ಆಗುವಂಥ ಬದಲಾವಣೆ. ಹಾಗಾಗಿ ನಾವೆಲ್ಲರೂ ಈ ಬಗ್ಗೆ ಯೋಚನೆ ಮಾಡಿ, ಹೇಗೆ ಆ ಡಾಕ್ಟರ್ ಯೋಚನೆ ಮಾಡಿದ್ರು, ವಿಷವೈದ್ಯರು, ಈ ಒಳ್ಳೆಯ ಸಂಗತಿಗಳು ನಾವೀಗ ಹೇಳಿದಂಥ ಅನೇಕ ವಿಷಯಗಳು ಇದ್ಯಾವುದು ತುಂಬ ಹೊಸ. ಈಗ ಎನ್ವಿರಾನ್ಮೆಂಟ್ ಅನ್ನೋದು ಹೊಸ ಶಬ್ದ ಇರ್ಬೋದು, ಆದರೆ ನಮ್ಮ ಪೂರ್ವಜರು ಯೋಚನೆ ಮಾಡಿದ್ರಲ್ವಾ ಋಷಿಮುನಿಗಳು. ಆಗ ಗ್ಲೋಬಲ್ ವಾರ್ಮಿಂಗ್ ಇರಲಿಲ್ಲ, ಅಥವಾ ಕ್ಲೈಮೇಟ್ ಚೇಂಜ್ ಅನ್ನೋದು ಒಂದು ದೊಡ್ಡ ವಿಷಯ ಆಗಿರಲಿಲ್ಲ. ಮಳೆ ಯಾವುದೋ ಕಾಲದಲ್ಲಿ ಬರಬೇಕಾದ್ರೆ ಯಾವುದೋ ಕಾಲದಲ್ಲಿ ಇದು ಯಾವುದು ಇಲ್ಲದೇ ಇದ್ದಾಗ, ಅಂದರೆ ಅವ್ರಿಗೆ ಸಾಕಷ್ಟು ಅವ್ರು ವಾಸ ಮಾಡ್ತಾ ಇದ್ದಿದ್ದೆ ಕಾಡುಗಳಲ್ಲಿ, ಕಾಡು ಉಳಿಸಿ ಅಂತ ಹೇಳಬೇಕಾದ ಅಗತ್ಯ ಇರಲಿಲ್ಲ. ಅಂಥ ಸಮಯದಲ್ಲಿ ನಮ್ಮ ಋಷಿಮುನಿಗಳ ವೇದಗಳಲ್ಲಿ ಬರೆದಿದ್ದಾರೆ, ಚರಾಚರ ಸೃಷ್ಟಿಯಲ್ಲೂ ಭಗವಂತ ಇದ್ದಾನೆ, ಈ ಹಸಿರು, ಈ ಕಾಡು, ಈ ಎಲ್ಲ ಗಾಳಿ, ಬೆಳಕು, ಇದೆಲ್ಲ ಏನಿದೆ ಇದೆಲ್ಲ ಉಳಿಸೋದು ನಮ್ಮ ಜವಾಬ್ದಾರಿ. ಯಾವಾಗ ಅಗತ್ಯನೇ ಇರಲಿಲ್ಲ. ಇವತ್ತು ಯಾಕೆ ಮಾನವ ಜನಾಂಗ ಪರಿಸರದ ಬಗ್ಗೆ ಮಾತಾಡ್ತಾ ಇದೆ ಅಂದರೆ ಹೆದರ್ಕೊಂಡು ಯಾವುದೋ ಕೆಲವು ಭೂಮಿಗಳು ಮುಳುಗೋಗುತ್ತೆ ಅಂತನೋ ಅಥವಾ ಇನ್ಯಾವುದೋ ಪ್ರದೇಶದಲ್ಲಿ ಮಳೆನೇ ಬರದೇ ಇರೋ ಸ್ಥಿತಿ ನಿರ್ಮಾಣ, ಇದೆಲ್ಲ ಗ್ಲೋಬಲ್ ವಾರ್ಮಿಂಗಿನ ಒಂದು ಪ್ರಭಾವ ಅಥವಾ ಪರಿಣಾಮ. ಹೆದರಿಕೆಯಿಂದ ಇವತ್ತು ನಾವು ಪರಿಸರ ಉಳಿಸೋದು. ಯಾವಾಗ ನಮ್ಮ ಋಷಿಮುನಿಗಳಿಗೆ ಯಾವ ಹೆದರಿಕೆಯೂ ಇರಲಿಲ್ಲ. ಮತ್ತು ಜನಸಂಖ್ಯೆಗೆ ಮತ್ತು ಹಸಿರಿಗೆ ಹೋಲಿಸಿ, ಪ್ರಾಕೃತಿಕ ಸಂಪತ್ತಿಗೆ ಹೋಲಿಸೋ ಅನುಪಾತದಲ್ಲಿ ನೋಡಿದ್ರೆ ಬಹಳ ಒಳ್ಳೆಯ ಅನುಪಾತ ಇದ್ದಾಗ ರೇಷಿಯೋ, ಆ ಸಮಯದಲ್ಲಿ ನಮ್ಮ ಪೂರ್ವಜರು ಕರೆ ಕೊಟ್ಟರು ಈ ಪರಿಸರವನ್ನು ಉಳಿಸಬೇಕು ಅಂತ. ಅಂದರೆ ಇದು ನಮ್ಮ ಪರಂಪರಾನುಗತವಾಗಿ ಬಂದಿದೆ. ಯಾವುದೋ ಮಧ್ಯದಲ್ಲಿ ಹೇಗೆ ಸಹಸ್ರಬುದ್ಧಿಯವರು ಹೇಳಿದರು, ನಾವು ಸಮಾಜ ಧರ್ಮವನ್ನು ಮರೆತು ಬಿಟ್ಟಿದ್ದೀವಿ, ಅದನ್ನು ಇನ್ನೊಂದೇ ನೆನಪಿಸ್ಕೊಳ್ಳುವಂಥ, ಪುನಃಸ್ಮರಣೆ ಮಾಡಿಕೊಂಡು ಅದರಂತೆ ಪರಿವರ್ತನೆ ಮಾಡಿಕೊಳ್ಳುವಂಥ ಒಂದು ಪ್ರಯತ್ನ. ಹಾಗಾಗಿ ಆ ವಿಷವೈದ್ಯರಿಗೆ ಮನಸ್ಸಿಗೆ ಏನು ನೋವಾಯ್ತು, ಅಕಸ್ಮಾತ್ ನಮ್ಮಿಂದ ಬಂದಿದ್ದನ್ನು ಇಲ್ಲಿಗೆ ನಿಲ್ಲಿಸ್ಬಿಟ್ರೆ ತಪ್ಪು ಹೋದರೆ ಮುಂದಿನ ಪೀಳಿಗೆ ಕೊಡೋರು ಯಾರು ಅನ್ನೋ ಪ್ರಶ್ನೆ ಅವ್ರಿಗೆ ಹೇಗೆ ಬಂತು. ಹಾಗೆ ನಾವೆಲ್ಲರೂ ನಮ್ಮ ನಮ್ಮ ಕುಟುಂಬದಲ್ಲಿ ಒಂದು ಸಮಾಜವಾಗಿ, ಸಮುದಾಯವಾಗಿ, ನಮ್ಮ ವಠಾರ, ನಮ್ಮ ಕಾಲೋನಿ, ನಮ್ಮ ಅಪಾರ್ಟ್ಮೆಂಟ್ ಎಲ್ಲ ಕಡೆಯೂ ಸ್ವಯಂ ಯೋಚನೆ ಮಾಡಿ. ಸ್ವಯಂ ಯೋಚನೆ ಮಾಡುವ ಕುಟುಂಬ, ಸ್ವಯಂ ಯೋಚನೆ ಮಾಡುವ ಸಮುದಾಯ ಇದ್ದಾಗ ಸ್ವಯಂ ಯೋಚನೆ ಮಾಡುವ ಸಮಾಜ ನಿರ್ಮಾಣ ಆಗುತ್ತೆ. ಸ್ವಯಂ ಯೋಚನೆ ಮಾಡಿ, ಈ ಥರ ಕಾರ್ಯಕ್ರಮ ಆಯಿತು, ಯಾರೋ ಹೇಳಿದ್ರು ಅನ್ನೋದಕ್ಕಲ್ಲ, ಇದು ಇರಬೇಕು ಅಂತ ನಾವೇ ಯೋಚನೆ ಮಾಡಿ ಅದು ಜಾರಿಗೆ ಮಾಡುವಂಥ ಪ್ರಯತ್ನ ಇದೆಲ್ಲರೂ ನಾವೆಲ್ಲರೂ ಸೇರಿ ಮಾಡೋಣ ಅಂತ ನಿಮ್ಮಲ್ಲಿ ಮನವಿ ಮಾಡ್ತಾ ನನ್ನ ಮಾತುಗಳನ್ನು ಮುಗಿಸ್ತೀನಿ. ನಮಸ್ಕಾರ.